ಕುಂದಗೋಳ ಪಟ್ಟಣದ ಪಂಚಗೃಹ ಹಿರೇಮಠದ ಶ್ರೀ ಶಿಥಿಕಂಠೇಶ್ವರ ಮಹಾಸ್ವಾಮಿಗಳ 44ನೇ ಹುಟ್ಟುಹಬ್ಬದ ಅಂಗವಾಗಿ ಶ್ರೀಗಳು ಬಡ ರೈತಾಪಿ ವರ್ಗಕ್ಕೆ ಗೊಬ್ಬರವನ್ನು ವಿತರಿಸಿದರು. ಅನಾಥಾಶ್ರಮಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ, ಪ್ರತಿಷ್ಠಿತ ಹೋಟೆಲ್ಗಳಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುವವರನ್ನು ನೋಡಿದ್ದೇವೆ. ಆದರೆ ಶಿಥಿಕಂಠೇಶ್ವರ ಮಹಾಸ್ವಾಮಿಗಳು ತಮ್ಮ ಹುಟ್ಟುಹಬ್ಬವನ್ನು ವಿಶಿಷ್ಟ ರೀತಿಯಲ್ಲಿ ಆಚರಿಸಿಕೊಂಡಿದ್ದಾರೆ. ಸುಮಾರು 15 ವರ್ಷಗಳಿಂದ ಜನ್ಮದಿನದಂದು ಬಡ ರೈತಾಪಿ ವರ್ಗದವರಿಗೆ ತಮ್ಮ ಅಳಿಲು ಸೇವೆಯನ್ನು ಮಾಡುತ್ತಾ ಬಂದಿದ್ದಾರೆ. ಹಾಗಾಗಿ ಪಂಚಗೃಹ ಹಿರೇಮಠದ ಶ್ರೀ ಶಿಥಿಕಂಠೇಶ್ವರ ಮಹಾಸ್ವಾಮಿಗಳು ಕೊಂಚ ಭಿನ್ನವಾಗಿ ಕಾಣುತ್ತಾರೆ. ಇದರಿಂದಾಗಿ ಮಠದ ಗೌರವ ಹೆಚ್ಚಿದೆ. ರೈತ ದೇಶದ ಬೆನ್ನೆಲುಬು, ರೈತನಿಂದಲೇ ನಾಡಿನ ಸಮೃದ್ಧಿ. ಹೀಗಾಗಿ ನನ್ನ ಜನ್ಮದಿನದಂದು ರೈತರಿಗೆ ಗೊಬ್ಬರ ವಿತರಿಸಿರುವುದು ಖುಷಿ ತಂದಿದೆ. ಪ್ರತಿ ವರ್ಷ ನೀಡಿದಂತೆ ಈ ವರ್ಷವೂ ಕೂಡ ಸುಮಾರು 200 ಚೀಲ ಗೊಬ್ಬರವನ್ನು ನೀಡಿದ್ದೇನೆ. ಮುಂದಿನ ಬಾರಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನೀಡುತ್ತೇನೆ ಎಂದರು. ರೈತರಿಗೆ ಅತಿವೃಷ್ಟಿ, ಅನಾವೃಷ್ಟಿಯಂತಹ ಪ್ರಕೃತಿ ವಿಕೋಪಕ್ಕೆ ತೊಂದರೆಗೆ ಈಡಾಗದೆ ಸರಿಯಾದ ಮಳೆ ಬೆಳೆಯಾಗಿ ಫಸಲು ಚೆನ್ನಾಗಿ ಕೈ ಸೇರಲಿ ಎಂದು ರೈತಾಪಿ ವರ್ಗಕ್ಕೆ ಆಶೀರ್ವಚನವನ್ನು ನೀಡಿದರು.
ಸರ್, ಈಗ ನಮ್ಮದು ಹುಟ್ಟಿದಬ್ಬ ಇದೆ ಇವತ್ತು. ಈ ಹುಟ್ಟಿದಬ್ಬದ ನಿಮಿತ್ತವಾಗಿ ನಾವು ಬಡ ರೈತರಿಗೆ ಉಚಿತವಾಗಿರ್ತಕ್ಕಂತಹ ಒಂದು ಗೊಬ್ಬರವನ್ನು ಕೊಡಬೇಕಂತಕ್ಕಂಥದ್ದನ್ನು ಮಾಡ್ಕೊಂಡ್ವಿ. ಸೊ ಈಗ ಸುಮಾರು 15 ವರ್ಷಗಳ ಕಾಲ ಬಡ ರೈತ ಬಾಂಧವರಿಗೆ ಉಚಿತವಾಗಿರ್ತಕ್ಕಂಥ ರಸಗೊಬ್ಬರವನ್ನು ಕೊಡಬೇಕಂತಕ್ಕಂಥ ವಿಚಾರವನ್ನು ಮಾಡಿ, ಆಮೇಲೆ ನಮ್ಮ ಪ್ರತಿಯೊಂದು ಹಳ್ಳಿಗೂ ಸಹಿತ ನಮ್ಮ ಕುಂದಗೋಳ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಹಳ್ಳಿಗೂ ಹೋಗಿ ನಾವು ಬಡ ರೈತರಿಗೆ ನಮ್ಮ ಹುಟ್ಟುಹಬ್ಬದ ನಿಮಿತ್ತವಾಗಿ ಅವರಿಗೆ ಉಚಿತವಾಗಿ ಗೊಬ್ಬರವನ್ನು ಕೊಡಬೇಕು. ಯಾಕಂದರೆ ರೈತರು ಈ ಭಾರತ ದೇಶದ ಒಂದು ಆಸ್ತಿ, ನಮ್ಮೆಲ್ಲರ ಉಸಿರು. ರೈತ ಇದ್ದರೆ ನಾವೆಲ್ಲ ಹಸನಾಗಿ ಬಾಳ್ತೀವಿ. ಆ ಒಂದು ಉದ್ದೇಶವನ್ನು ಇಟ್ಕೊಂಡು ನಮ್ಮ ಒಂದು ಪ್ರತಿ ವರ್ಷ ಹುಟ್ಟಿದಬ್ಬ ಕಾರ್ಯಕ್ರಮಕ್ಕೆ ಬಡ ರೈತರಿಗೆ ಒಂದು ಗೊಬ್ಬರವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮಗಳನ್ನು ನಾವು ಮಾಡ್ಕೊಂತ ಬರಾಕತ್ತೀವಿ. ಪ್ರತಿಯೊಂದು ಹಳ್ಳಿಗೂ ಸಹಿತ ನಾವು ಬಡ ರೈತ ಬಾಂಧವರಿಗೆ ಉಚಿತವಾಗಿ ಈ ಒಂದು ಗೊಬ್ಬರವನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಸುಮಾರು 15 ವರ್ಷಗಳ ಕಾಲ ಮಾಡ್ಕೊಂತ ಬರಾಕತ್ತೀವಿ.
ಸುಮಾರು ಎಷ್ಟು ಕ್ವಿಂಟಲ್ ನೀವು ವಿತರಣೆ ಮಾಡುವಂಥ ಗುರಿ?
ಸುಮಾರು 150ರಿಂದ 200 ಚೀಲ ಯೂರಿಯಾ ಗೊಬ್ಬರವನ್ನು ಕೊಡ್ತಕ್ಕಂಥದ್ದನ್ನು ನಾವು ಮಾಡ್ಕೊಂತ ಬಂದೇವೆ.
ಯಾವ್ಯಾವ ಹಳ್ಳಿಗಳು ಅಂತ ಏನಾದರೂ?
ಈ ವರ್ಷ ಚಿಕ್ಕನಟ್ಟಿ ಮತ್ತು ಗುಡೇಕಟ್ಟಿ, ಹಿರೇಬುಜಾಳ ಗ್ರಾಮವನ್ನು ಆಯ್ಕೆ ಮಾಡ್ಕೊಂಡಿವಿ. ಈ ವರ್ಷ 3 ಹಳ್ಳಿಗಳಿಗೆ ಹೋಗಿ ಬಡ ರೈತರಿಗೆ ನಾವು ಗೊಬ್ಬರವನ್ನು ಕೊಡ್ತಕ್ಕಂಥದ್ದನ್ನು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ.
ತಮ್ಮದು ಇದು ಎಷ್ಟನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ?
ಇದು ನಮ್ಮದು 44ನೇ ಹುಟ್ಟುಹಬ್ಬ ಕಾರ್ಯಕ್ರಮ.
ಈಗ ರೈತರಲ್ಲದೆ ಮತ್ತೆ ಬೇರೆ ಏನಾದರೂ ಕಾರ್ಯಕ್ರಮಗಳನ್ನ ನಿಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಏನಾದರೂ ಹಮ್ಮಿಕೊಂಡಿದ್ದೀರಾ ಅಥವಾ?
ಇಲ್ಲ ಇಲ್ಲ ಇಲ್ಲ, ಬರೀ ನಮ್ಮ ರೈತ ಬಾಂಧವರಿಗೆ ಇದನ್ನ ಅಂದರೆ ನಮ್ಮ ಉದ್ದೇಶ ಏನಂತಂದರೆ ಪ್ರತಿಯೊಬ್ಬರು ಸಹಿತ ತಮ್ಮ ಹುಟ್ಟುಹಬ್ಬಕ್ಕೆ ಈಗ ರೈತರಿಗೆ ಒಂದು ಏನಾದರೂ ಕೊಡುಗೆಯನ್ನು ಕೊಡಬೇಕು ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ನಾವು ರೈತರಿಗೆ ಒಂದು ಉಚಿತವಾಗಿರ್ತಕ್ಕಂಥ ಗೊಬ್ಬರವನ್ನು ನಾವು ಕೊಡ್ತೀವಿ.
ನಮ್ಮ ತರವಾಗಿನೇ ಸಹಿತ ಅವರು ತಮ್ಮ ಹುಟ್ಟುಹಬ್ಬಕ್ಕೆ ಈ ರೀತಿ ಬಡ ರೈತ ಬಾಂಧವರಿಗೆ ಉಚಿತವಾಗಿರ್ತಕ್ಕಂತಹ ಗೊಬ್ಬರವನ್ನು ಕೊಡ್ತಕ್ಕಂಥದ್ದನ್ನು ಮಾಡಲಿ ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಈ ಒಂದು ಗೊಬ್ಬರವನ್ನು ನಾವು ಕೊಡ್ತಕ್ಕಂಥದ್ದನ್ನು ಮಾಡ್ಕೊಂಡಿದ್ದೀವಿ.
ಇನ್ನು ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯ ಮಂಜುನಾಥ ಹಿರೇಮಠ, ಬಿಜೆಪಿ ಮುಖಂಡರಾದ ಬಸವರಾಜ ಬಾಳಿಕಾಯಿ, ಬಸವರಾಜ ಕೊಪ್ಪದ, ರೈತ ಮುಖಂಡರಾದ ಗಂಗಾಧರ ಇಂಗಳಹಳ್ಳಿ, ಸಂಭಾಜಿ ತಡಸದ, ಶೇಖಪ್ಪ ಬಾಳಿಕಾಯಿ, ಬಿಟಿ ಗಂಗಾಯಿ, ಅಂಕುಶ ಬೋವಿ, ಪ್ರಭಯ್ಯ ಹಿರೇಮಠ, ಜಗದೀಶ ಸೊಪ್ಪಿನಮಠ, ಯಲ್ಲಪ್ಪ ಅವಾರಿ, ಶಿವಾನಂದ ಸೂರ್ಯಬಾನ, ಜಗದೀಶ ಮಾನಪ್ಪನವರು ಸೇರಿದಂತೆ ಅನೇಕ ರೈತರು ಭಾಗವಹಿಸಿದರು.